ಕರ್ನಾಟಕ ರಾಜ್ಯ ಸರಕಾರಿ ನೌಕರರ ಸಂಘ ಭಟ್ಕಳ ಶಾಖೆ ಹಾಗೂ ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಭಟ್ಕಳ ಶಾಖೆಯ ವತಿಯಿಂದ ತಹಶೀಲ್ದಾರರಿಗೆ ಮನವಿ. ಭಟ್ಕಳ ತಾಲೂಕಿನ ಸಾಮಾಜಿಕ ಹಾಗೂ ಶೈಕ್ಷಣಿಕ ಗಣತಿ ಕಾರ್ಯ ಅಡೆತಡೆಗೆ ಸಿಲುಕಿದೆ. ರಾಜ್ಯದಾದ್ಯಂತ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾದ ಗಣತಿ ಕಾರ್ಯಕ್ರಮದಲ್ಲಿ ಶಿಕ್ಷಕರು ಗಣತಿದಾರರಾಗಿ ನಿಯೋಜನೆಯಾಗಿದ್ದರೂ ಹಲವು ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಬೇಡಿಕೆಯ ಪಟ್ಟಿಗಳೊಂದಿಗೆ ಕರ್ನಾಟಕ ನೌಕರರ ಸಂಘ ಹಾಗೂ ಕರ್ನಾಟಕ ಶಿಕ್ಷಕ ಸಂಘದ ವತಿಯಿಂದ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಶಿಕ್ಷಕ ಸಂಘಗಳಿಗೆ ಸಂಬಂಧಿಸಿರುವ ಮನವಿಗಳ ಆಧಾರದ ಮೇಲೆ ಗಣತಿಯಲ್ಲಿ ಈ ಕೆಳಕಂಡ ಪ್ರಮುಖ ನ್ಯೂನತೆ ಬೆಳಕಿಗೆ ಬಂದಿದೆ. ಮನೆ ಪಟ್ಟಿ ನೀಡದೆ ನೇರವಾಗಿ ಗಣತಿ ಮಾಡಲು ನಿಯೋಜಿಸಿರುವುದು, ಗಣತಿ ಪ್ರದೇಶದ ವ್ಯಾಪ್ತಿ ನಿರ್ದಿಷ್ಟಗೊಳಿಸದೇ ಇರುವುದು, ಗಣತಿ ಆ್ಯಪ್ ಮೂಲಕ ಮನೆ ಪತ್ತೆ ಹಚ್ಚಲು ತೊಂದರೆಯಾಗುತ್ತಿರುವುದು, ಗಣತಿ ಭಾಗದ ವಿಶೇಷವಾಗಿ ಮಹಿಳಾ ಶಿಕ್ಷಕರಿಗೆ ಪಟ್ಟಣ ಪ್ರದೇಶದಲ್ಲಿ ಗಣತಿ ಕರ್ತವ್ಯ, ಅನಾರೋಗ್ಯ ಪೀಡಿತರು, ನಿವೃತ್ತಿಯ ಅಂಚಿನಲ್ಲಿರುವವರು ಮತ್ತು ಆಪ್ ಬಳಸಲು ಅಸಾಧ್ಯವಾದ ಶಿಕ್ಷಕರಿಗೂ ಗಣತಿ ಹಂಚಿಕೆ, ಗಣತಿ ಅಗತ್ಯವಾದ ಪರಿಕರಗಳನ್ನು, ಬ್ಯಾಗ್ಗಳನ್ನು ಒದಗಿಸದೇ ಇರುವುದು, ಹಾಗೆಯೇ ಒಬ್ಬ ಗಣತಿದಾರನಿಗೆ ನೂರೈವತ್ತಕ್ಕೂ ಹೆಚ್ಚು ಮನೆಗಳನ್ನು ಹಂಚಿಕೆ ಮಾಡಿರುವುದು. ಇದಲ್ಲದೆ ಬೈಲೂರು, ಗುಂಡ್ಲಕಟ್ಟ, ಗೊರಟೆ, ಬೆಳಕೆ, ಹಾಡುವಳ್ಳಿ ಮತ್ತು ಕೋಣಾರ್, ಮಾರುಕೇರಿ ಮುಂತಾದ ಗ್ರಾಮಗಳಿಂದ ಬಂದಿರುವ ಶಿಕ್ಷಕರನ್ನು ಅಪರಿಚಿತ ಪಟ್ಟಣ ಪ್ರದೇಶದಲ್ಲಿ ನಿಯೋಜಿಸಿರುವುದು ಕೂಡ ಶಿಕ್ಷಕರಿಗೆ ತೊಂದರೆಯಾಗಿದೆ. ವಾಸ್ತವದಲ್ಲಿರುವ ಮನೆಗಳು ಹಾಗೂ ಆ್ಯಪ್ನಲ್ಲಿ ತೋರಿಸುವ ಮನೆಗಳು ಹೊಂದಿಕೆಯಾಗದಿರುವುದರಿಂದ ಗೊಂದಲ ಹೆಚ್ಚಾಗಿದೆ. ಈ ನ್ಯೂನತೆಯನ್ನು ಪರಿಹರಿಸುವವರೆಗೂ ಗಣತಿ ಕಾರ್ಯ ಪಾಲ್ಗೊಳ್ಳುವುದಿಲ್ಲ ಎಂದು ಶಿಕ್ಷಕ ಸಂಘಗಳು ಘೋಷಿಸಿವೆ. ಸಮಸ್ಯೆಗಳನ್ನು ಬಗೆಹರಿಸಿದ ನಂತರವೇ ಗಣತಿ ಕಾರ್ಯ ಮುಂದುವರಿಯಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ರಾಜ್ಯದ ಭವಿಷ್ಯ ಯೋಜನೆಗೆ ಆಧಾರವಾಗಿರುವ ಈ ಗಣತಿ ಕಾರ್ಯ ಯಶಸ್ವಿಯಾಗಲು ಶಿಕ್ಷಕರ ತೊಂದರೆಗಳನ್ನು ಶೀಘ್ರ ಪರಿಹರಿಸುವ ಅಗತ್ಯವಾಗಿದೆ ಎಂದು ಮನವಿಯ ಮೂಲಕ ಸಂಘಟನೆ ಒತ್ತಾಯಿಸಿದೆ.
ಹಾಗೂ ಇಪ್ಪತ್ತೈದು ಶಿಕ್ಷಕರು ಮೇಲ್ವಿಚಾರಕರ ಮೇಲ್ವಿಚಾರಕರಾಗಿ ಕೆಲಸ ಮಾಡಲಿಕ್ಕೆ ಬಂದಿದ್ದೇವೆ. ನಾವು ಸಿದ್ಧರಿದ್ದೇವೆ. ಆದರೆ ಈಗ ಸರ್ ಮೋದಿ ಹೇಳಿದ ಸಮಸ್ಯೆಗಳಿಗೆ ಪರಿಹಾರ ಸಿಗೋ ತನಕ ನಾವು ಗಣತಿಯನ್ನು ಮುಂದುವರಿಸ್ತೇವೆ, ಮಾಡೋದಿಲ್ಲ ಅಂತೇಳಿ ಹೇಳ್ತಾ ಇಲ್ಲ. ಹಾಗಾಗಿ ಇಷ್ಟು ಸಮಸ್ಯೆಗಳಿಗೆ ಪರಿಹಾರ ಕೊಡಿ ಸರ್ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಆ, ಘೋಷಣೆ ಯಾವುದು ಹೋಗಬೇಡಿ. ಆಮೇಲೆ ಸರ್, ಇಂಡಿವಿಜುವಲ್ ಆಗಿ ಗಣತಿ ಆದೇಶಗಳನ್ನ ಕೇಳ್ತಾ ಇದ್ದೇವೆ ನಾವು. ನೀವು ಪಟ್ಟಿಯಲ್ಲಿ ಕೊಟ್ಟಿದ್ದೀರಿ, ನಮಗೆ ಪಟ್ಟಿಯಲ್ಲಿ ಕೊಟ್ಟರೆ ಅದು ಅಷ್ಟು ಸೂಕ್ತ ಅಲ್ಲ. ಇಂಡಿವಿಜುವಲ್ ಆಗಿ ಗಣತಿಯ ಆದೇಶಗಳನ್ನ ಕೊಡಬೇಕು. ಆಮೇಲೆ ಟೌನ್ ಪ್ರದೇಶದಲ್ಲಿ ನಮಗೆ ಮಹಿಳಾ ಶಿಕ್ಷಕರಿಗೆ ಆ ಮನೆಗಳ ಬಗ್ಗೆ ಮಾಹಿತಿ ಪೂರ್ತಿಯಾಗಿ ಇರೋದಿಲ್ಲ. ಅವರನ್ನ ನಮ್ಮ ಗಣತಿದಾರರ ಜೊತೆಗೆ ಸಹಾಯಕರಾಗಿ ಇನ್ನೊಬ್ಬರನ್ನು ಸ್ವಯಂ ಸೇವಕರನ್ನಾಗಿ ಕೊಟ್ರೆ ಒಂದಿಷ್ಟು ಪ್ರಮಾಣದಲ್ಲಿ ಗಣತಿಗಳನ್ನು ಮಾಡಬಹುದು. ಗ್ಯಾಪಲ್ಲಿರೋ ಅಲ್ಲಲ್ಲ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘದ ಭಟ್ಕಳ ಘಟಕದ ಅಧ್ಯಕ್ಷರಾದ ಎಂ ಎನ್ ನಾಯ್ಕ್ ಹಾಗೆಯೇ ಇದರ ಪದಾಧಿಕಾರಿಗಳು, ಸಹಸ್ರಾರು ಶಿಕ್ಷಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.